ಬೆಳಗ್ಗೆ ಒಂದು ನನಗೆ ವಾಟ್ಸಪ್ ಒಳಗೆ ಒಂದು ಮೆಸೇಜ್ ಬಂತು ಪಿ ಎಮ್ ಕಿಸಾನ್ ಯೋಜನೆದು ಒಂದು ಆ್ಯಪ್ ಬಂತು ಯಾರು ನಮ್ಮ ಹುಡುಗನ ನಂಬರ್ಲಿ ಬಂತು ಅದನ್ನು ಕಿಸಾನ್ ಪಿ ಎಮ್ ಕಿಸಾನ್ ಯೋಜನೆ ಅಂದ್ರೆ ಏನಾರು ಇರ್ಬೇಕು ಅದನ್ನು ನಾನು ಪ್ರೆಸ್ ಮಾಡಿದೆ ಪ್ರೆಸ್ ಮಾಡಿದ ತಕ್ಷಣ ಅದು ಓಪನ್ ಆಗಿ ಅಲೋವ್ ಅಲೋ ಅದು ಕೇಳಕತ್ತು ಎಲ್ಲ ಮಾಡ್ಕೊತ ಹೋದೆ ಮುಂದೊಂದು ಹದಿನೈದು ಇಪ್ಪತ್ತು ನಿಮಿಷನಾಗಿ ಇಡೀ ನನ್ನ ಮೊಬೈಲ್ ಪೂರಾ ಹೀಟ್ ಆಗೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತು ಯಾಕೆ ಇಟ್ಟಾಕೆ ಹೀಟ್ ಆಗಕತ್ತು ಏನಾಯ್ತು ಇದಕ್ಕೆ ಏನು ರಾತ್ರಿ ಚಾರ್ಜಿಗೆ ಒಳತನ ಹಚ್ಚಿ ಸಂಬಂಧಿಂಗಾಯಿತು ಏನೋ ಅಂತೇಳಿ ನೋಡಿ ನೋಡಕತ್ತೆ ನೂ ನೋಡೋಟಿಗೆ ಬಹುಶಃ ಒಂಬತ್ತು ಪರ್ಸೆಂಟೇಜಿಗೆ ಇಳಿತದ್ದು ಮತ್ತೊಂದು ಪವರ್ ಬ್ಯಾಂಕ್ ತೊಗೊಂಡು ಅದನ್ನು ಹಚ್ಕೊಂಡು ನೋಡ್ಬೇಕಂತೇಳಿ ಹೋಗೋದ್ರಾಗ ಅದು ಒಟ್ಟು ಚಾರ್ಜ್ ಆಗುತ್ತಾ ಇರಲಿಲ್ಲ ಯಾಕಂದ್ರೆ ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ಗಿಂತ ಇಪ್ಪತ್ತು ಪರ್ಸೆಂಟ್ ಆಯ್ತಪ್ಪ ಅಂತಂದ್ರೆ ಮತ್ತೊಂದು ಎರಡು ಮೆಂಟ್ದಾಗ ಒಂಬತ್ತು ಎಂಟು ಆಗತ್ತೆ ಮತ್ತು ಟೈಮ್ ಏನಾಗಿರ್ಬೇಕು ಇದಕ್ಕೆ ಏನು ಮೊಬೈಲ್ ಇವೆಲ್ಲ ಹಾಳಾಗಿರ್ಬೇಕು ಏನು ಬ್ಯಾಟ್ರಿ ಹೋಗಿರ್ಬೇಕಿನ್ನ ಒಂದು ವರ್ಷ ಆಗಿಲ್ಲ ಅಂತ ಹೇಳಿ ನಾ ಇವ ಸ್ಯಾಮ್ಸಂಗ್ ಸರ್ವಿಸ್ ಸ್ಟೇಷನ್ಗೆ ಹೋದೆ ಹೋದ ಕೂಡಲೇ ಅವರು ಇನ್ನೂ ಒಳಗೆ ಎಂಟ್ರಿ ಆಗೋದಕ್ಕೆ ಬ್ರದರ್ ಏನು ರೀ ಇದು ಹಿಂಗೆ ಭಯಂಕರ ಹೀಟ್ ಆಗಕತ್ತದ ಮತ್ತು ಇದಕ್ಕೆ ಏನಾಗ್ಯದ ಆಗ್ಯದ ಮತ್ತು ಬ್ಯಾಟ್ರಿಗೆ ಟೈನ್ ಹೋಗಿದೆ ನೋಡಿರಿ ಅನ್ನೋದಕ್ಕೆ ನೀವು ಯಾವುದಾರು ಎಕ್ಸ್ಟ್ರಾ ಆ್ಯಪ್ಗಳು ಡೌನ್ಲೋಡ್ ಮಾಡ್ಕೊಟ್ರೀನಿ ಸರ್ ಅದಕ್ಕೆ ಎಕ್ಸ್ಟ್ರಾ ಆ್ಯಪ್ ಅಂತೂ ನಾ ಯಾವ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಬರ್ದಾರ ಆದರೆ ಒಂದು ಪಿ ಇಲ್ಲ ರೀ ಪಿ ಎಮ್ ಕಿಸಾನ್ ಯೋಜನೆ ಅಥವಾ ಓ ಏನೂ ಚಲನ್ ಅಂಥೇಳಿ ಏನಾರು ಬಂದದೇನು ಇಲ್ಲ ಪಿ ಎಮ್ ಕಿಸಾನ್ ಯೋಜನೆ ಅಂಥೇಳಿ ಒಂದು ಬಂದಿತ್ತು ಅದನ್ನು ಏನೂ ಅದು ಏನು ಮಾಡಿಲ್ಲ ಅದು ಮ್ಯಾಪ್ ಪ್ರಾಸ್ ಮಾಡೀನಿ ಅದೆಲ್ಲ ಅಲಾ ಹೋದ್ ಕೇಳ್ತೇನೆ ಹಾಂ ಕೇಳ್ತೀರಿ ಸರ್ ಇದು ನೀವು ಮುಂಜಾನೆ ಹಿಡಿದು ನಲ್ವತ್ತನೇ ಇಲ್ಲಿ ಬರೋದು ಅದು ಟೋಟಲಿ ನಿಮ್ಮ ಫೋನ್ ಹ್ಯಾಕ್ ಮಾಡ್ಯಾರ ಆಮೇಲೆ ನಿಮ್ಮ ಅಕೌಂಟ್ನಾಗ ಏನು ದುಡ್ಡು ಇರ್ತಾವೆ ಎಲ್ಲ ಖಾಲಿ ಆಗಿರ್ತಾವೆ ಅಂದ ನೀವು ಭಾಳ ಜಲ್ದಿ ಬಂದಿರಿ ಅಂತಂದ ನಾನು ನಾ ನೋಡಿದೆ ನನ್ನ ಅಕೌಂಟ್ ಒಳಗೆ ಏನೂ ರೊಕ್ಕ ಅಲ್ಲಿ ಹಿಂದಗಡೆ ನಾ ಹೋಗಿ ನನ್ನ ಅಲ್ಲಿ ಮಂದಿ ಏನು ಬಂದಿದ್ರಲ್ಲ ಅವ್ರೆಲ್ಲರೂ ಇಲ್ಲರಿ ನಮ್ಮ ರೊಕ್ಕ ಅಷ್ಟು ತೊಂಬತ್ತು ಸಾವಿರ ಹೋಗ್ಯಾವು ನಲ್ವತ್ತು ಸಾವಿರ ಹೋಗ್ಯಾವು ಈಗ ಒಬ್ಬರಿಗೆ ಅದು ಏನಾಗತ್ತಂದ್ರೆ ಪಿ ಎಮ್ ಕಿಸಾನ್ ಆ್ಯಪ್ ಅಥವಾ ಆಲ್ಟಿಯೋ ಚಲನ್ ಅಂತ ಹೇಳಿ ಎರಡು ಆ್ಯಪ್ಗಳು ಬರ್ತವೆ ಈಗ ನನ್ನ ಮೊಬೈಲ್ ಬತ್ತ ನನ್ನ ಮೊಬೈಲ್ ಒಳಗೆ ಮೂರು ಸಾವಿರ ಮಂದಿ ಕಾಂಟ್ಯಾಕ್ಟ್ಸ್ ಅದಾವೆ ಆ ನನ್ನ ಮೊಬೈಲ್ ಒಳಗೆ ಬತ್ತ ನನಗೆ ಗೊತ್ತಿರ್ಲಾರ್ದಂಗೆ ಮೂರು ಸಾವಿರ ಮಂದಿಗೆ ಅದು ಆಟೋಮೆಟಿಕ್ಲಿ ಸೆಂಡ್ ಆಗಿಬಿಡ್ತದೆ ಸೆಂಡ್ ಆದ ಕೂಡ ಪ್ರತಿಯೊಬ್ಬನೂ ಅದನ್ನು ಈಗ ನಾನು ಕಳ್ಸಿನ ನಾನು ಈಗ ನನ್ನ ಪರಿಚಯದಾಗ ಕಳ್ಸಿ ನಾನು ಪಿ ಎಮ್ ಕಿಸಾನ್ ಯೋಜನೆ ಏನೈತೆ ಮೂರು ಸಾವಿರ ಪ್ರತಿಯೊಬ್ಬರು ಅದನ್ನು ಪ್ರೆಸ್ ಮಾಡೋರೆ ಪ್ರೆಸ್ ಮಾಡಿದ್ದು ಯಾರು ಜಲ್ದಿ ಹೋಗಿ ತಿಳ್ಕೊಂಡು ಹೋಗಿ ಅದನ್ನು ಡಿಲೀಟ್ ಮಾಡ್ಯಾರ ಉಳ್ದಾರೆ ಉಳಕಿದ್ ಮಾತ್ರ ಎಲ್ಲ ರೊಕ್ಕಗಳು ಎಲ್ಲಾ ಸ್ವಚ್ಛ ಆಗ್ಯಾವು ಯಾರು ಬ ಯಾರ ಒಳಗೂ ರೊಕ್ಕ ಉಳಿದಿಲ್ಲ ಮತ್ತು ಟೋಟಲಿ ಅವ್ರದ್ದು ಡಾಟಾ ಇರ್ಬೋದು ಅವ್ರದ್ದು ಇಡೀ ಮೊಬೈಲ್ ಹ್ಯಾಕ್ ಮಾಡಿ ಆ ಇಡೀ ಮೊಬೈಲೇ ಪೂರಾ ಹೀಟ್ ಅಂದ್ರೆ ಏನು ಅದು ಕೈಯಾಗಿ ಸಾಧ್ಯ ಇಲ್ಲ ರಕ್ಟ್ ಹೀಟ್ ಆಗಕತ್ತಿತ್ತು ಅದು ಕಂಟಿನ್ಯೂ ಆ್ಯಪ್ ಏನೋ ಚಾಲೂ ಇರ್ತದಂತ ನಮ್ದು ಎಲ್ಲ ಪ್ರತಿಯೊಂದು ಡಾಟಾನೂ ಅಲ್ಲಿ ಇದು ಲೈವ್ ನನಗೆ ಆಗಿದ್ದು ಉದಾಹರಣೆ ತಮ್ಮೆಲ್ಲರಿಗೆ ಹಂಚ್ಕೋಬೇಕಂತ ಹೇಳಿ ಇದು ಬೇರೆದವ್ರಿಗೆ ಆಗಬಾರ್ದು ಅಂತ ಹೇಳಿ ಈಗ ನಮಗೆ ಕಳಿಸೋರು ಸಹಿತ ಅವ್ರ ಉದ್ದೇಶಪೂರ್ವಕ ಕಳಿಸಿರೋಂಗಿಲ್ಲ ಆಟೋಮೆಟಿಕ್ ಅದು ತಾನೇ ಬಂದ್ಬಿಡ್ತೈತಿ ಅವನು ಮೊಬೈಲ್ಗೆ ಬತ್ತಂದ್ರೆ ನನ್ನ ಕಾಂಟ್ಯಾಕ್ಟ್ನಾಗ ಎಷ್ಟು ಮಂದಿಗೆ ಇರ್ತಾರಲ್ರಿ ಅಷ್ಟು ಮಂದಿಗೂ ಅದು ಸೆಂಡ್ ಆಗಿಬಿಡ್ತೈತಿ ಸೆಂಡ್ ಆದ ಕೂಡ ಪ್ರತಿಯೊಬ್ಬನು ಅದನ್ನು ಲಿಂಕ್ ಪ್ರೆಸ್ ಮಾಡ್ತಾನೆ ಅದಕ್ಕೆ ದಯವಿಟ್ಟು ಯಾರು ಎಷ್ಟು ಸಾಧ್ಯದ ಇದು ಮಾಹಿತಿ ತಮ್ಮ ತಮ್ಮ ಫೇಸ್ಬುಕ್ ಮುಖಾಂತರರಾಗಿರ್ಬೋದು ಇದು ಹೆಂಗ ಯಾವುದೇ ರೀತಿಯಿಂದ ಎಲ್ಲರೂ ಕೂತಲ್ಲಿ ದೋಸ್ತರಿಗೆ ಗೆಳೆಯರಿಗೆ ಇದನ್ನು ಸುದ್ದಿ ಮುಟ್ಟಿಸ್ರಿ ಅಂತ ಹೇಳಿ ತಮ್ಮಲ್ಲಿ ಎಲ್ಲರಿಗೂ ಕಳಕಳಿಯಿಂದ ಕೇಳ್ಕೊತೀನಿ ಯಾಕಂದರೆ ಇದು ಭಾಳಷ್ಟು ಮಂದಿ ಈಗ ಹಳ್ಳಿ ಜನರಿಗೆ ಭಾಳ ತೊಂದರೆಗೂ ಈಡಾಗ್ಯಾರ ಆಮೇಲೆ ಸಿಟ್ಯಾನ್ ಮಂದಿನೂ ಆಯಷ್ಟು ಮಂದಿ ಅದನ್ನು ಪ್ರೆಸ್ ಮಾಡ್ಯಾರೆ ನಾನು ಪ್ರೆಸ್ ಮಾಡಿದ್ದಕ್ಕೆ ಅದು ಈ ಪರಿ ಆಗಿ ಇವತ್ತು ಭಾಳ ಹೈರಾಣ ಆಗ್ಯದ ಅದಕ್ಕೆ ದಯವಿಟ್ಟು ಯಾರೂ ಕೂಡ ಅವು ಯಾವ ನಿಮ್ಮ ಅನ್ನೋನ ಇವು ಇವೇ ಇವಾಗ ಏನು ಹೊಸವು